ಈ ನಿಯಮಗಳನ್ನು ಕರ್ನಾಟಕ ನಾಗರಿಕ ಸೇವೆಗಳು ಅನುಕಂಪದ ಆಧಾರದಲ್ಲಿ ನೇಮಕಾತಿ ನಿಯಮಾವಳಿ 1996 ಎಂದು ಕರೆಯುತ್ತಾರೆ. ಇವು ಅಧಿಕೃತವಾಗಿ ಕರ್ನಾಟಕದ ರಾಜ್ಯ ಗೆಜೆಟ್ಟಿನಲ್ಲಿ 1996ನೇ ಮಾರ್ಚಿ 23ನೇ ದಿನದಿಂದ ಪರಿಣಾಮಕಾರಿಯಾಗಿ ಜಾರಿಯಲ್ಲಿರುತ್ತವೆ. ಪರಿಭಾಷೆಗಳು. ನಿಯಮ 1. ಮೃತ ಸರ್ಕಾರದ ನೌಕರನ ಅವಲಂಬಿತರು ಎಂದರೆ ಮೃತ ನೌಕರನೊಂದಿಗೆ ವಾಸವಾಗಿದ್ದ ಮತ್ತು ಅವಲಂಬಿತರಾದ ಕುಟುಂಬ ಸದಸ್ಯರನ್ನು ಒಳಗೊಂಡಿರುತ್ತದೆ. ನಿಯಮ 2. ಕುಟುಂಬ ಎಂದರೆ ವಿವಾಹಿತ ಪುರುಷ ಮೃತ ನೌಕರನ ಪತ್ನಿ, ಪುತ್ರ ಮತ್ತು ಪುತ್ರಿಯರು. ವಿವಾಹಿತ ಮಹಿಳಾ ನೌಕರನ ಪುತ್ರ, ಪುತ್ರಿ ಮತ್ತು ಪತಿಯವರು. ಅವಿವಾಹಿತ ಪುರುಷ ನೌಕರನ ತಮ್ಮ ಅಥವಾ ತಂಗಿ, ವಿಧವೆ, ವಿಚ್ಛೇದಿತ, ಅವಿವಾಹಿತೆ, ವಿವಾಹಿತೆ ಸೇರಿರುತ್ತಾರೆ. ಇದು 2021ನೇ ಏಪ್ರಿಲ್ 9ರ ಅಧಿಸೂಚನೆಯಲ್ಲಿ ಸ್ಪಷ್ಟಪಡಿಸಿದೆ. ಅವಿವಾಹಿತ ಮಹಿಳಾ ನೌಕರನ ತಮ್ಮ ಅಥವಾ ತಂಗಿ, ವಿಧವೆ, ವಿಚ್ಛೇದಿತ, ಅವಿವಾಹಿತೆ, ವಿವಾಹಿತೆ ಸೇರಿರುತ್ತಾರೆ. ಇದು 2021ನೇ ಏಪ್ರಿಲ್ 9ರ ಅಧಿಸೂಚನೆಯಲ್ಲಿ ಸ್ಪಷ್ಟಪಡಿಸಿದೆ. ಇಬ್ಬರೂ ತಾಯ್ತಂದೆಯಿಲ್ಲದ ಮಕ್ಕಳ ಪಾಲನೆಗಾಗಿ ನಿಯೋಜಿಸಲಾದ ಕಾನೂನು ಪಾಲಕರು. ವಿಚ್ಛೇದಿತ ಸರ್ಕಾರಿ ನೌಕರರಿಗೆ ಮಕ್ಕಳಿದ್ದು ಅವರುಗಳು ವಿಚ್ಛೇದಿತ ಸರ್ಕಾರಿ ನೌಕರರೊಂದಿಗೆ ವಾಸಿಸುತ್ತಿದ್ದಲ್ಲಿ ಅಂತಹ ಮಕ್ಕಳು ಅನುಕಂಪದ ನೌಕರಿಗೆ ಅರ್ಹರಿರುತ್ತಾರೆ. ಇದು 2021ನೇ ಏಪ್ರಿಲ್ 9ರ ಅಧಿಸೂಚನೆಯಲ್ಲಿ ಸ್ಪಷ್ಟಪಡಿಸಿದೆ. ಒಂದು ವೇಳೆ ವಿಚ್ಛೇದಿತ ಸರ್ಕಾರಿ ನೌಕರರಿಗೆ ಮಕ್ಕಳಿಲ್ಲದಿದ್ದರೆ ಮಾತ್ರ ಅಂತಹ ಸಂದರ್ಭದಲ್ಲಿ ಇವರನ್ನು ಅವಿವಾಹಿತ ಸರ್ಕಾರಿ ನೌಕರರೆಂದು ಪರಿಗಣಿಸಿ ಅವರೊಂದಿಗೆ ವಾಸವಿರುವ ಸಹೋದರ ಸಹೋದರಿಗೆ ಅನುಕಂಪದ ನೌಕರಿಗೆ ಪರಿಗಣಿಸಬಹುದಾಗಿದೆ. ಇದು 2021ನೇ ಏಪ್ರಿಲ್ 9ರ ಅಧಿಸೂಚನೆಯಲ್ಲಿ ಸ್ಪಷ್ಟಪಡಿಸಿದೆ. ಮೃತ ಸರ್ಕಾರಿ ನೌಕರನ ಕಾನೂನುಬಾಹಿರ ಎರಡನೇ ಅಥವಾ ನಂತರದ ಪತ್ನಿಯಿಂದ ಜನಿಸಿದ ಮಕ್ಕಳನ್ನು ಅನುಕಂಪದ ನೌಕರಿಗೆ ಪರಿಗಣಿಸಬೇಕು. ಇದು 2022ನೇ ಏಪ್ರಿಲ್ 30ನೇ ತಾರೀಕಿನಿಂದ ಜಾರಿಯಲ್ಲಿರುತ್ತದೆ. ನಿಯಮ 3. ನೇಮಕಾತಿಗೆ ಅರ್ಹತೆ. 1. ಅನುಕಂಪದ ಆಧಾರದಲ್ಲಿ ನೇಮಕಾತಿಯನ್ನು ಹಕ್ಕಾಗಿ ಒತ್ತಾಯಿಸಲಾಗುವುದಿಲ್ಲ ಮತ್ತು ಸಾಮಾನ್ಯವಾಗಿ ನೀಡಲಾಗುವುದಿಲ್ಲ. 2. ಈ ನಿಯಮಗಳಡಿ ನೇಮಕಾತಿಯನ್ನು ಮೃತಪಟ್ಟ ನೌಕರನ ಕುಟುಂಬದ ಆರ್ಥಿಕ ಸಂಕಷ್ಟ ಅಥವಾ ಅವರ ಜೀವನ ನಿರ್ವಹಣೆಯ ವಾಸ್ತವ ಸ್ಥಿತಿಯ ಮೇಲೆ ಆಧಾರಿತವಾಗಿರುತ್ತದೆ. 3. ಮೃತನ ಪತ್ನಿಯು ಅನುಕಂಪದ ನೌಕರಿಗೆ ಅರ್ಹರಿಲ್ಲದಿದ್ದಲ್ಲಿ ಅಥವಾ ಅವಳು ನೌಕರಿಗೆ ಒಪ್ಪದಿದ್ದಲ್ಲಿ ಅವಳು ಆಯ್ಕೆ ಮಾಡಿದ ಮಗ ಅಥವಾ ಮಗಳು ಅನುಕಂಪದ ನೌಕರಿಗೆ ಅರ್ಹರಿರುತ್ತಾರೆ. ಇದು 2021ನೇ ಏಪ್ರಿಲ್ 9ರ ಅಧಿಸೂಚನೆಯಲ್ಲಿ ಸ್ಪಷ್ಟಪಡಿಸಿದೆ. 4. ಮೃತ ಅವಿವಾಹಿತ ನೌಕರನು ನೌಕರಳು ಮೃತರಾದ ಸಂದರ್ಭದಲ್ಲಿ ಮೃತನ ತಾಯಿಯು ಆಯ್ಕೆ ಮಾಡಿದ ಮಗ ಅಥವಾ ಮಗಳು ಅನುಕಂಪದ ನೌಕರಿಗೆ ಅರ್ಹರಿರುತ್ತಾರೆ. ಇದು 2021ನೇ ಏಪ್ರಿಲ್ 9ರ ಅಧಿಸೂಚನೆಯಲ್ಲಿ ಸ್ಪಷ್ಟಪಡಿಸಿದೆ. ನಿಯಮ 4. ನೇಮಕಾತಿಯ ಷರತ್ತುಗಳು.
1. ಅನುಕಂಪದ ಆಧಾರದಲ್ಲಿ ನೇಮಕಾತಿ ಆರ್ಥಿಕ ಸಂಕಷ್ಟದಲ್ಲಿರುವ ಅಥವಾ ಆರ್ಥಿಕ ಬಿಕ್ಕಟ್ಟು ಅಥವಾ ಬಡತನದಲ್ಲಿರುವ ಕುಟುಂಬಗಳಿಗೆ ಮಾತ್ರ ನೀಡಲಾಗುತ್ತದೆ. 2. ನೇಮಕಾತಿ ಕೋರುತ್ತಿರುವ ವ್ಯಕ್ತಿಯು ಮೃತ ನೌಕರನ ದಿನದಂದು ಗ್ರೂಪ್ ಸಿ ಅಥವಾ ಡಿ ದರ್ಜೆಯ ಹುದ್ದೆಗೆ ಸೂಚಿಸಲಾದ ಕನಿಷ್ಠ ವಿದ್ಯಾರ್ಹತೆಯನ್ನು ಹೊಂದಿರಬೇಕು. 3. ನೇಮಕಾತಿಯು ನೇರ ನೇಮಕಾತಿ ಹುದ್ದೆಗಳಲ್ಲಿಯೇ ಮಾಡಬೇಕು. ತಾತ್ಕಾಲಿಕ ಹುದ್ದೆಯಲ್ಲಿ ನೇಮಕಾತಿಗೆ ಅವಕಾಶ ಇರುವುದಿಲ್ಲ. 4. ವಿಧವೆ ಅಥವಾ ವಿಧುರ ಅನುಕಂಪದ ನೌಕರಿಗೆ ಅರ್ಜಿ ಸಲ್ಲಿಸುವ ಸಮಯದಲ್ಲಿ ಅವರ ವಯಸ್ಸು 55 ವರ್ಷ ಮೀರಿರಬಾರದು. ಇದು 2021ನೇ ಏಪ್ರಿಲ್ 9ರ ಅಧಿಸೂಚನೆಯಲ್ಲಿ ಸ್ಪಷ್ಟಪಡಿಸಿದೆ. ನಿಯಮ 5. ಕುಟುಂಬಸ್ಥರಿಂದ ಅರ್ಜಿ ಸಲ್ಲಿಕೆಗೆ ಸೀಮಿತ ಅವಧಿ. ಮೃತ ನೌಕರನ ಅವಲಂಬಿತರು ಮೃತ ನೌಕರನ ನಿಧನದ ದಿನಾಂಕದಿಂದ 1 ವರ್ಷದಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು. ಒಂದು ವೇಳೆ ಅಪ್ರಾಪ್ತ ವಯಸ್ಕರಾದಲ್ಲಿ ನೌಕರಳು ಮೃತ ಹೊಂದಿದ ದಿನಾಂಕದಿಂದ 2 ವರ್ಷದೊಳಗೆ 18 ವರ್ಷ ವಯಸ್ಸು ಪೂರ್ಣಗೊಂಡಿರಬೇಕು ಮತ್ತು ತದನಂತರ 2 ವರ್ಷದೊಳಗೆ ಅರ್ಜಿ ಸಲ್ಲಿಸಬೇಕು. ಇದು 2021ನೇ ಏಪ್ರಿಲ್ 9ರ ಅಧಿಸೂಚನೆಯಲ್ಲಿ ಸ್ಪಷ್ಟಪಡಿಸಿದೆ. ಮೃತ ನೌಕರರ ಕುಟುಂಬದಲ್ಲಿ ನೌಕರಿಗಾಗಿ ಸೀಮಿತ ಅವಧಿಯೊಳಗೆ ಅರ್ಜಿ ಸಲ್ಲಿದ್ದು, ಕೋವಿಡ್-19 ಸಾಂಕ್ರಾಮಿಕದ ಪ್ರಯುಕ್ತ ಲಾಕ್ಡೌನ್ ಘೋಷಣೆ ಮಾಡಿದ ಕಾರಣ 2019-20ನೇ ಸಾಲಿನ ವಿಳಂಬವಾಗಿ ಪ್ರಕಟಗೊಂಡ ಶೈಕ್ಷಣಿಕ ವಿದ್ಯಾರ್ಹತೆಗಳ ಫಲಿತಾಂಶಗಳ ಪ್ರಕಟಣೆಯನ್ನು ಪರಿಗಣಿಸಿ ಅರ್ಜಿಯನ್ನು ಪುರಸ್ಕರಿಸಬಹುದು. ಇದನ್ನು 2021ನೇ ಸೆಪ್ಟೆಂಬರ್ 17 ಮತ್ತು 2022ನೇ ಜೂನ್ 29ನೇ ತಾರೀಖಿನ ಸುತ್ತೋಲೆಯಲ್ಲಿ ಸ್ಪಷ್ಟಪಡಿಸಿದೆ. ಮೃತ ನೌಕರರ ಕುಟುಂಬದಲ್ಲಿ ನೌಕರಿಗಾಗಿ ಸೀಮಿತ ಅವಧಿಯೊಳಗೆ ಅರ್ಜಿ ಸಲ್ಲಿದ್ದು, ಕೋವಿಡ್-19 ಸಾಂಕ್ರಾಮಿಕದ ಪ್ರಯುಕ್ತ ಲಾಕ್ಡೌನ್ ಘೋಷಣೆ ಮಾಡಿದ ಕಾರಣ 2020-21ನೇ ಸಾಲಿನ ವಿಳಂಬವಾಗಿ ಪ್ರಕಟಗೊಂಡ ಶೈಕ್ಷಣಿಕ ವಿದ್ಯಾರ್ಹತೆಗಳ ಫಲಿತಾಂಶಗಳ ಪ್ರಕಟಣೆಯನ್ನು ಪರಿಗಣಿಸಿ ಅರ್ಜಿಯನ್ನು ಪುರಸ್ಕರಿಸಬಹುದು. ಇದನ್ನು 2022ನೇ ಡಿಸೆಂಬರ್ 2ನೇ ತಾರೀಖಿನ ಸುತ್ತೋಲೆಯಲ್ಲಿ ಸ್ಪಷ್ಟಪಡಿಸಿದೆ. ನಿಯಮ 6. ನೇಮಕಾತಿ ಪ್ರಕ್ರಿಯೆ. 1. ಅಧೀನ ಇಲಾಖೆಯ ಮುಖ್ಯಸ್ಥರು ಅರ್ಜಿದಾರರು ಎಲ್ಲಾ ಷರತ್ತುಗಳನ್ನು ಪೂರೈಸಿದರೆ ಎಂಬುದನ್ನು ಎಲ್ಲಾ ವಿಧದ ದಾಖಲೆಗಳ ಪರಿಶೀಲನೆ ನಂತರ ನೇಮಕಾತಿ ಆದೇಶ ನೀಡುವಂತೆ ನೇಮಕಾತಿ ಪ್ರಾಧಿಕಾರವನ್ನು ನಿರ್ದೇಶಿಸುತ್ತಾರೆ. 2. ಈ ನಿಯಮಗಳಡಿ ನೇಮಕಾತಿ ನೀಡಲು ಆರ್ಥಿಕ ಇಲಾಖೆಯ ಒಪ್ಪಿಗೆಯನ್ನು ಪಡೆಯಬೇಕಾಗಿಲ್ಲ. ಈ ಪ್ರಕ್ರಿಯೆಗೆ ವಿನಾಯಿತಿ ಇರುತ್ತದೆ. 3. ಒಮ್ಮೆ ನೇಮಕಾತಿ ಮಾಡಿದ ನಂತರ ಮತ್ತೊಂದು ಹುದ್ದೆಗೆ ಅಥವಾ ಉನ್ನತ ಹುದ್ದೆಗೆ ಹೊಸ ನೇಮಕಾತಿ ಅವಕಾಶಗಳು ಇರುವುದಿಲ್ಲ. ನಿಯಮ 7. ಸೇವಾ ಜ್ಯೇಷ್ಠತೆ. ಈ ನಿಯಮಗಳಡಿ ನೇಮಕಗೊಂಡ ವ್ಯಕ್ತಿಗಳ ಹಿರಿಯತ್ವ ಅಥವಾ ಜ್ಯೇಷ್ಠತೆಯನ್ನು ಅವರು ಕರ್ತವ್ಯಕ್ಕೆ ಹಾಜರಾದ ದಿನಾಂಕದಿಂದ ನಿರ್ಧರಿಸಲಾಗುತ್ತದೆ. ನಿಯಮ 8. ಇತರ ನಿಯಮಗಳ ಅನ್ವಯತೆ.
ಈ ನಿಯಮಗಳ ಅಡಿಯಲ್ಲಿ ನೇಮಕಗೊಂಡ ಉದ್ಯೋಗಿಗಳಿಗೆ ಕರ್ನಾಟಕ ರಾಜ್ಯ ನಾಗರಿಕ ಸೇವೆಗಳು ಕಾಯ್ದೆ ಅಡಿಯಲ್ಲಿ ಎಲ್ಲಾ ಇತರ ನಿಯಮಗಳು ಅನ್ವಯವಾಗುತ್ತವೆ. ನಿಮಗೆ ಈ ಧ್ವನಿ ಸುರಳಿಯಲ್ಲಿಯ ಎಲ್ಲ ಅಂಶಗಳು ಇಷ್ಟವಾಗಿದೆಯಾದರೆ ದಯವಿಟ್ಟು ಚಾನೆಲ್ನು ಲೈಕ್, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸ್ನೇಹಿತರೊಂದಿಗೂ ಮಾಹಿತಿ ಹಂಚಿಕೊಂಡು ಅವರಿಂದಲೂ ಸಹ ಈ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿಸಲು ಮರೆಯಬೇಡಿ. ಈ ಚಾನೆಲ್ ಹೊಸ ಸದಸ್ಯರನ್ನು ಹೊಂದಿದರೆ ನಮಗೆ ನಿಮ್ಮಿಂದ ಸ್ಫೂರ್ತಿ ದೊರೆತು ನಿಮಗಾಗಿ ನಾವು ಸೇವಾ ವಿಷಯಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕನ್ನಡ ಮತ್ತು ಆಂಗ್ಲ ಭಾಷೆಗಳೆರಡಲ್ಲೂ ನಿಮ್ಮಗಳ ಅಪೇಕ್ಷೆಯ ಮೇಲೆ ಮುಂದಿನ ದಿನಗಳಲ್ಲಿ ನಿಮಗೆ ತರಲು ಪ್ರಯತ್ನಿಸುತ್ತೇವೆ. ನಮ್ಮ ಚಾನೆಲ್ ಅನ್ನು ನಿರಂತರವಾಗಿ ನೀವು ಬೆಂಬಲಿಸಿ ಮತ್ತಷ್ಟು ಹೊಸ ಮಾಹಿತಿಗಾಗಿ ನಿರೀಕ್ಷೆ ಮಾಡಿ. ಈ ಧ್ವನಿ ಸುರಳಿಯನ್ನು ಆಲಿಸಿದ್ದಕ್ಕೆ ಅನಂತ ಧನ್ಯವಾದಗಳು.